ಸರ್, ಚೆನ್ನಾಗಿತ್ತು.
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಸಿನಿಮಾ ಇಷ್ಟ ಆಯಿತು. 100 ಡೇಸ್ ಓಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ಏನ್ ಮೆಸೇಜ್ ಸರ್ ಅದು?
ಅಂದರೆ ಕೆಟ್ಟ ಕೆಟ್ಟ ಮಾಡಿದರೆ ಕೆಟ್ಟದ್ದೇ ಆಗೋದು.
ಇವರು ಹಸ್ಬೆಂಡ್ ಆ್ಯಂಡ್ ವೈಫು ತುಂಬ ಇದಾಗಿರಬೇಕು. ಏದಾದ ಮಿಸ್ ಮಿಸ್ ನೋಡಿ ಇದಾಯ್ತು, ಈ ಥರ ಪ್ರಾಬ್ಲಮ್ಗಳು ಬರುತ್ತೆ ಅದೇ.
ಇಲ್ಲ, ಎಲ್ಲ ಚೆನ್ನಾಗಿ. ಲವ್ ಸ್ಟೋರಿ ಇಷ್ಟ ಆಯ್ತು ಚೆನ್ನಾಗಿ.
ಇದಾಗಿದೆ. ಪ್ರತಿಯೊಬ್ಬರು ಬಂದು ನೋಡಬೇಕು. ಲವ್ ಸ್ಟೋರಿ ಎಲ್ಲ ಚೆನ್ನಾಗಿದೆ. ನಿಜವಾದ ಪ್ರೀತಿ ಏನು ಅಂತ ಪ್ರೂವ್ ಮಾಡಿ ತೋರಿಸಿದ್ದಾರೆ ನಮ್ಮ ಧರ್ಮ ಸರ್ ಅವರು. ಒಳ್ಳೆ ಮೂವಿ ಮಾಡಿದ್ರೆ ಪ್ರತಿಯೊಬ್ಬರು ಬಂದು ನೋಡಿ.
ಸೂಪರ್, ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಮೆಸೇಜ್ ಇದೆ. ಸೂಪರಾಗಿ ಮಾಡಿದ್ದಾರೆ.
Dhrma Keerthi raj acting ಹೇಗಿದೆ? ಸ್ಟೋರಿ ಎಲ್ಲ ಹೇಗಿದೆ?
ಸ್ಟೋರಿ ಎಲ್ಲ ಸೂಪರ್ ಆಗಿದೆ. ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಇದು. ಅದನ್ನ ಅರ್ಥ ಮಾಡ್ಕೊಂಡು ಇದು ಮಾಡೋದು ಅಷ್ಟೇ.
ಮ್ಯೂಸಿಕ್ ಡೈರೆಕ್ಟರ್ ಸಿನಿಮಾದು. ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದೆ. ಚೆನ್ನಾಗಿ ಬಂದಿದೆ. ಜನ ಎಲ್ಲ ಇಷ್ಟಪಟ್ಟಿದ್ದಾರೆ. ಇಷ್ಟಪಟ್ಟು ಇನ್ನು ಎಲ್ಲ ಶೋ ಹೌಸ್ಫುಲ್ ಆಗಿದೆ ಇವತ್ತೆಲ್ಲ ಕಡೆ. ಹಾಂ, ಸರಿ, ಎರಡು ಸಾಂಗ್. ಅದೇ, ಯಾವುದು ಅತಿ ಆಗಬಾರ್ದು ಅಂತ. ಯಾವುದೇ ಇರಲಿ, ಡ್ರಿಂಕ್ ಇರಲಿ, ಟಕೀಲ ಇರಲಿ, ಡ್ರಿಂಕ್ಸ್ ಇರಲಿ, ಯಾವುದೇ ಕೆಟ್ಟ ಇದು ಅತಿ ಆಗಬಾರ್ದು. ಅದರಿಂದ ಒಂದು ಸಿನಿಮಾ ಮೆಸೇಜ್ ಇದೆ. ಪಾರ್ಟ್ 2 ಕೂಡ ರೆಡಿ ಇದೆ. ಈಗ ಅದು ಸ್ಟಾರ್ಟ್ ಮಾಡ್ತೀವಿ. ಪಾರ್ಟ್ 1 ಕಂಟಿನ್ಯೂ ಆಗುತ್ತೆ.
ಕಾನ್ಸೆಪ್ಟ್ ರವಿ, ನಮ್ಮ ಪ್ರವೀಣ್ ನಾಯಕ್ ಅವ್ರಿಗೆ ಮತ್ತು ಚಿತ್ರತಂಡಕ್ಕೆ, ನಾಗಚಂದ್ರ ಅವ್ರಿಗೆ, ಎಲ್ರಿಗೂ ಆಲ್ the best. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಧರ್ಮ ಅವರು, ನಿಖಿತಾ ಅವರು, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಟಕಿಲಾ ಅನ್ನೋದು ಒಂದು ಏನು ಅಂದರೆ ಪಾಸಿಟಿವ್ ಕಾನ್ಸೆಪ್ಟ್ ಇಟ್ಕೊಂಡು ನೋಡ್ಬೇಕು ಇದನ್ನು. ಟಕಿಲಾ ಹಿಂದೆ ಬಿದ್ದು, ಅಂದರೆ ನಶೆ ನಶೆ ಮತ್ತು ಬ್ಯಾಡ್ ರಿಲೇಷನ್ಸ್, ಇದರಿಂದ ಬಿದ್ದು ಲೈಫ್ ಸ್ಪಾಯ್ಲ್ ಮಾಡ್ಕೋಬೇಡಿ ಅಂತ ಹೇಳಕ್ ಕೊಟ್ಟಿದ್ದಾರೆ. ಇರೋದು ಲೈಫಲ್ಲಿ ಒಂದು ಚಾನ್ಸ್, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್.
ನೋಡೋಣ. ಟಕೀಲ ಸಖತ್ತಾಗಿದೆ.
ಬಿಡಿ ಬಿಡಿ ಅಣ್ಣ, ಬಿಡಿ ಇದು.
ಒಂದು ಈ ಸಿನಿಮಾನ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ಪ್ರವೀಣ್ ನಾಯ್ಕ್ ಅವರು ಸರ್ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡಿದ್ದನು. ಮತ್ತು ಅವರು ಸಿನಿಮಾ ಮುಗಿಯೋ ತನಕನೂ ನನ್ನ ಜೊತೆಲಿದ್ದನು. ತುಂಬ ಚೆನ್ನಾಗಿದೆ. ಟಕಿಲಾ ಕಿಕ್ಕೋ ಕಿಕ್ಕೋ ಕನ್ನಡಿಗರಿಗೆ ಒಂದು ಕಿಕ್ ಕೊಡೋಕ್ಕೆ ಒಂದು ಒಳ್ಳೆ ಸಿನಿಮಾ ಇದಾಗಿದೆ. ಮತ್ತು ಈ ಸಿನಿಮಾದಲ್ಲಿ ಧರ್ಮ ಕೀರ್ತಿರಾಜ್ ಅವರು ಇದ್ದಾರಲ್ಲ, ಅವರು ಅವ್ರ ತಂದೆಯ ಹಳೆಯ ನೆನಪುಗಳನ್ನ ಹೊಸ ರೂಪದಲ್ಲಿ ನೆನೆಸ್ತಾರೆ ಅಂತ ಹೇಳ್ಬೋದು. ಮೆಸೇಜ್ ಇದೆ, ಯಾರು ಅನ್ಯಾಯದ ವಿರುದ್ಧ ಹೋಗ್ತಾರೆ.